ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗುಬ್ಬಿಯಲ್ಲಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ದಲ್ಲಾಳಿಗಳ ಹಾವಳಿ ಹೆಚ್ಚಾಗ್ತಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕೆಂದು DSS ಸಂಘಟನೆಯವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಚೋಳರು ಶಿವನಂಜಪ್ಪ, DSS ತಾಲೂಕು ಸಂಚಾಲಕರು ಮಾತನಾಡಿ, ಗುಬ್ಬಿಯ ಹಾಗಲವಾಡಿ ಹೋಬಳಿಯ ಚಿತ್ತಪ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೆರಡರ ಸರ್ಕಾರಿ ಜಾಗವನ್ನ ಪಹಣಿಯಲ್ಲಿ ಸೇಂದಿವನ ಎಂದು ನಮೂದಿಸಲಾಗಿದೆ. ಈ ಸರ್ವೆ ನಂಬರ್ನಲ್ಲಿ ನಾಲ್ಕು ಎಕರೆ ಏಳು ಕುಂಟೆ ಜಾಗವನ್ನ ಗುಬ್ಬಿ ಸಬ್ ರಿಜಿಸ್ಟರ್ ಹಾಗೂ ಬಿಟ್ನಹಳ್ಳಿ ಶ್ರೀನಿವಾಸ್ ಇಬ್ಬರು ಸೇರಿ ಸ್ಕೆಚ್ ಇಲ್ಲದೆ ಸರ್ಕಾರಿ ಜಾಗವನ್ನ ರಿಜಿಸ್ಟರ್ ಮಾಡಿರ್ತಾರೆ. ಇದನ್ನ ಕೇಳಿದಾಗ ಸಬ್ ರಿಜಿಸ್ಟರ್ ಅಧಿಕಾರಿಯಾದ ಸುಜಾತ ಅವರು ಇಲ್ಲ ಸಲ್ಲದ ಕಾರಣಗಳನ್ನ ಕೊಟ್ಟಿದ್ದು, ಇವರ ಗಮನಕ್ಕೆ ಬಂದಿದ್ದು ರಿಜಿಸ್ಟರ್ ಅನ್ನ ಮಾಡಿರ್ತಾರೆ ಅಂತ ದೂರಲಾಗ್ತಿದೆ. ಈಗ ಅವರು ಹೇಳುತ್ತಿರುವ ಉತ್ತರವೇನೆಂದ್ರೆ, ಬಿಟ್ನಹಳ್ಳಿ ಶ್ರೀನಿವಾಸ ಆದ ವ್ಯಕ್ತಿಯೇ ಇದನ್ನೆಲ್ಲ ಮಾಡಿರ್ತಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಇದರಲ್ಲಿ ಸರ್ಕಾರಿ ಅಧಿಕಾರಿಗಳ ಲೋಪ ಎದ್ದು ಕಾಣ್ತಿದೆ.
ಈಗ ರೆವೆನ್ಯೂ ಸ್ಕೆಚ್ ಆಗಿಲ್ಲ, ಅದು ರಿಜಿಸ್ಟರ್ ಆಗಿದೆ ಕಾನೂನು ಪ್ರಕಾರ. ಅದಕ್ಕೆ ನೀವೇನು ಆನ್ಸರ್ ಕೊಡ್ತೀರಾ ಮೇಡಮ್?
ಅವ್ನು ಡಾಕ್ಯುಮೆಂಟ್ ಏನು ಕೊಟ್ಟಿದ್ದಾನೋ ಅದ್ರ ಆಧಾರದ ಮೇಲೆ ಅವನು ಬೋಗಸ್ ಡಾಕ್ಯುಮೆಂಟ್ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾನೆ. ಆದ್ರೆ ನಮಗೆ ಇಲ್ಲಿ ಕಂಪ್ಯೂಟರ್ ಅವ್ನು ಏನು ಫೀಡ್ ಮಾಡ್ಕೊಂಬಂದಿನೋ ಅದ್ರ ಪ್ರಕಾರ ಕಂಪ್ಯೂಟರ್ ತಗೊಂಡಿದೆ, ಅದ್ರ ಪ್ರಕಾರ ಆಗೋಗಿದೆ.
DSS ಮಧು ಅವರು ಮಾತನಾಡಿ, ಇದೇ ತರಹ ತುಂಬಾ ಕೆಲಸವನ್ನ ಈ ಶ್ರೀನಿವಾಸ್ ವ್ಯಕ್ತಿ ಮಾಡಿರ್ತಾರೆ, ಅದಕ್ಕೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಇದೆ ಎಂದು ಅಧಿಕಾರಿಗಳ ಮೇಲೆ ಗುಡುಗಿದ್ದಾರೆ. ಅದೇ ರೀತಿ ನಿಟ್ಟೂರು ಹೋಬಳಿಯ ಹರದಗೆರೆ ಗ್ರಾಮದ ಸರ್ವೆ ನಂಬರ್ ಮೂವತ್ತೆರಡು ಬಾರ್ ಒಂದು ಈ ಜಾಗವನ್ನ ಸ್ಕೆಚ್ ಇಲ್ಲದೆ ರಿಜಿಸ್ಟರ್ ಮಾಡಿರ್ತಾರೆ. ಇದೇ ರೀತಿ ಸ್ಕೆಚ್ ಇಲ್ಲದೆ, ರೆವೆನ್ಯೂ ಇಲ್ಲದೆ ತುಂಬಾ ದಾಖಲೆಗಳನ್ನ ರಿಜಿಸ್ಟರ್ ಮಾಡಿರ್ತಾರೆ. ಇದಲ್ಲದೆ ಅಧಿಕಾರಿಗಳೇ ಇದನ್ನೆಲ್ಲ ಮಾಡಿರ್ತಾರೆ ಅಂತ ಆರೋಪ ಮಾಡಿದ್ದಾರೆ. ಅದೇ ರೀತಿ ನೊಂದ ಜನಗಳು ಮಾತನಾಡಿ, ಬಡವರಿಗೆ ಯಾವುದೇ ರೀತಿ ಕೆಲಸವನ್ನ ಮಾಡದೆ ಇಂಥ ಬ್ರೋಕರ್ಗಳಿಗೆ ಲಂಚವನ್ನ ತಗೊಂಡು ಇಂತಹ ತುಂಬಾ ಕೆಲಸಗಳನ್ನ ಮಾಡಿಕೊಡ್ತಾರೆ ಅಂತ ಜನಗಳು ಹಿಡಿ ಶಾಪ ಹಾಕ್ತಿದ್ದಾರೆ. ಈ ವಿಚಾರವಾಗಿ ಹಾಜರಾಗಿದ್ದ DSS ಮುಖಂಡರು ಮನು, ಮಧು, ಚೋಳೂರು ಶಿವನಂಜಪ್ಪ, ಸಚಿನ್ ಗುಬ್ಬಿ, ಮಂಜುನಾಥ್ ಇರಕಸಂದ್ರ, ಮಂಜುನಾಥ್, ಕುಮಾರ್ ಇನ್ನು ಮುಂತಾದ ವ್ಯಕ್ತಿಗಳು ಸ್ಥಳದಲ್ಲಿ ಹಾಜರಿದ್ದರು.
ಏಳು ಪ್ರಕರಣ ಆಗೋಲ್ಲ, ನಿಮ್ ಮೇಲೆ ಹಾಕೋದು ಯಾವ್ದಾರ ಗೊಂದಲ ಎಲ್ಲ ಆಗೈತೆ ಅಂದ್ರೆ ಏನೋ ನಂಬೋದು.
ಏಳು ಪ್ರೆಗ್ನೆಂಟ್ ಆಗಿದೆ ಅಂದ್ರೆ ಸುಮ್ಮನೆ ಆಗೋಗೋದು ತಿಂಡಿ ತಿಂತಾ ಇದ್ದಾರೆ ಅಷ್ಟೇ. ಬಂದರೆ ಸಮಾಧಾನ ಮಾತಾಡ್ತಾರೆ, ಖುಷಿ ಇರುತ್ತೆ.
ಸೀನಾ ಈಗ್ಲಿಂದ ಎಲ್ಲ ಟೈಪ್ ಮಾಡ್ಸೋದು ಸೀನಾ ಬಿಡ್ಕೊಂಡಿಲ್ಲ.
ಹಾ,
ಮತ್ತೆ ಮೊದ್ಲಿಂದ ನಿಮ್ಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇದೆ, ಅದೇ ಕೆಲಸ ಐತೆ.
ಅವನು ಅದೇ ಕೆಲಸ ಪಂಚಾಯತಿ ಅಲ್ವೇನ್ರಿ?
ಹೌದೌದು, ನಮ್ಮ ಹುಡುಗನೆ ಅದೆಲ್ಲ ನಿಮ್ಗೆ ಲಿಂಕ್ ಇಲ್ದಲೆ ಮಾಡಕ್ಕಾಗಲ್ಲ ಮಾಡಕ್ಕಾಗಲ್ಲ.
ಮತ್ತೆ ಮತ್ ಮಾಡಕ್ಕಾಗುತ್ತಾ?
ಈ ತರ ಮಾತಾಡ್ಬೇಡ್ರಿ.
ಈ ಕಾಂಪ್ರಮೈಸ್ ಇರಕ್ಕೆ ಈ
ನನಗೆ ಅವನ ಹತ್ರ ಜಗಳ ಆಡಿ ಜಗಳ ಆಡಿದೀನಿ ಅವನ ಹತ್ರ, ಗೊತ್ತಿಲ್ಲ ನಿಮ್ಗೆ.
ಏನಕ್ಕೆ ಇಲ್ದೆಲ್ಲ ಯಾಕೆ ಕರ್ಕೊತೀರಾ? ಹ್ಮ್ ಈಗ ನಾನು ಹೇಳೋದು
ಸ್ಟಾರ್ಟಿಂಗ್ ಬಂದಾಗ ದೊಡ್ಡ ಜಗಳ ಆಗಿದೆ.
ಈ ರೀತಿ
ಇದು ದೊಡ್ಡ ಸ್ಕ್ಯಾಮ್, ಇದು ದೊಡ್ಡ ದೊಡ್ಡ ದೊಡ್ಡ
ಎಷ್ಟು ಸ್ಟಾಂಪ್ ವೆಂಡರ್ ಅವ್ರೆ ಅವ್ರು ಮಾಡ್ಲಿ, ಬೇರೆಯವರೆಲ್ಲ ಯಾಕೆ ಮಾಡ್ಬೇಕು?
ಈ ರೀತಿ ಕೂಲಾಗಿ ಮಾತಾಡಿ ಹೋಗ್ತಾರೆ ಅಂದ್ರೆ ನಿಮಗೆ ಭ್ರಮೆ ಮೇಡಮ್.
ಸ್ಟಾಂಪ್ ವೆಂಡ್ರು ಲೈಸೆನ್ಸ್ ದಾರರು ಮಾಡ್ಲಿ, ಬೇರೆಯವರೆಲ್ಲ ಯಾಕೆ ಮಾಡ್ಬೇಕು?
ಏ ಇವ್ರಿಗೆ ಅನ್ಕೊಂಡ್ರೆ
ಹಾ,
ಹ್ಮ್
ಯಾರು ಬರ್ತಾನೆ, ನಾಲ್ಕು ಜನ ಬರ್ತಾರೆ,
ನಾನು
ಇವ್ರು ನಾಲ್ಕು ಜನ ಬರ್ತಾರೆ.
ಮಾತಾಡ್ಕೊಂಡು ಹೋಗ್ತಾರೆ ಅಂತ ಪ್ರಶ್ನೆ ಮಾಡಿ ಹೋಗ್ತಾರೆ ಅಷ್ಟೇ, ಬೇರೆ ಇನ್ನೇನು
ಈಗ ನಾನು ಈಸಿ ಠಾಣೆಗೆ ನಾನು ರೈತ, ನಾನ್ ಬರ್ತೀನಿ, ಬೇರೆಯವರೆಲ್ಲ ಯಾಕೆ
ಸಚಿನಣ್ಣ.
ಮಾಡಕ್ಕಾಗಲ್ವಲ್ಲ ಇಲ್ಲಿ.
ಬರ್ಬೇಕು? ಈಸಿ ಠಾಣೆಗೆ ನಾನು ಬಂದಿರ್ತೀನಿ ರೈತ. ಸ್ಟಾಂಪ್ ವೆಂಡರ್ ಬಿಟ್ಟು ಪಬ್ಲಿಕ್ ಎಲ್ಲ ಬೇರೆಯವರೆಲ್ಲ ಬ್ರೋಕರ್ ಎಲ್ಲ ಯಾಕೆ ಬರ್ಬೇಕು?
ದಲ್ಲಾಳಿಗಳೆಲ್ಲ ಇರ್ತಾರಲ್ಲ ಒಳಗಡೆಗೆ, ಇನ್ನೂರು ಮುನ್ನೂರೆಲ್ಲ ಕಾಸು ಕೇಳ್ತಾ
ವ್ಯಾಪಾರ ಐತೆ
ಲೈಸೆನ್ಸ್ ದಾರರು
ಇರ್ತಾರೆ.
ಇದು.
ಯಾಕಿರ್ತಾರೆ?
ಇದು ರಿಜಿಸ್ಟರ್ ಆಫೀಸ್ ಹೋಗ್ತೀನಿ ಅಂತ ಹೇಳ್ತಾರೆ.
ಏ ಕಾಸು ಕೊಡ್ರಿ ವ್ಯಾಪಾರಸ್ಥರು ಆಗ್ತಕ್ಕಂಥ ವ್ಯಾಪಾರ ಆಗ್ತಾ ಐತಿ.
ನಾನೇ ಒಂದು ಅಗ್ರಿಮೆಂಟ್ ಸೈನ್ ಬಂದಾಗ ಐನೂರು ರೂಪಾಯಿ ಕಾಸು ಕೊಟ್ಟೋಗಿದ್ದೀನಿ.
ಹ್ಮ್
ಟೇಬಲ್ ಟೇಬಲ್ ವ್ಯಾಪಾರ ಅಲ್ಲಿ ಅದು ಹೇಳ್ಬಾರ್ದು, ಯಾಕೆಂದ್ರೆ ಕೆಲವು ವಿಚಾರಗಳು ಚರ್ಚೆ ಮಾಡ್ಬೋದು, ಮಾಡ್ತಿರೋದು ಅಷ್ಟೇನೆ.
ಅಣ್ಣ ಈಗ
ಬಟ್ ಇಂಥ ಹಗರಣಗಳಾದಾಗ ಮಾತಾಡಲೇಬೇಕಲ್ಲ ನಾವು,
ಹ್ಮ್
ನಾವೇನು
ಮಾತಾಡಲೇಬೇಕಲ್ಲ ಇಂಥ ಹಗರಣ ಆದಾಗ.
ಯಾರ್ದೋ ಭೂಮಿ ಯಾರ್ದೋ ರಿಜಿಸ್ಟರ್ ಮಾಡಿ ಇವತ್ತ ಪೊಲೀಸ್ ಅವ್ನಿಗೆ ಹೋಗಿ ನಿಂತ್ಕೊತದೆ. ಪೊಲೀಸ್ ಏನ್ ಕೇಳ್ತದೆ?
ಹಾ ನಾಳೆ ಹಾ ಶ್ರೇಯಾ ಶ್ರೇಯ ಯಾರ್ದೈತಾ
ಹಾ, ಕೈಪತ್ರ ಐತೆ, ಮತ್ತು ಬಿಡಿಸ್ತೀನಿ ಅಂತ ನಾನು
ನೋಡಿಯಪ್ಪ, ಅವ್ನು ನೋಡಿ, ಅವ್ನು
ಕಾನೂನಿದೆ
ಹೋಗ್ಬೇಕಾಯ್ತದ.
ನೋಡಿದ್ದಾನೆ ಅವನು.
ಇದ್ರೆ ಮಾತ್ರ ಮಾಡೋದು ಅಂತ ಹೇಳ್ತೀರಾ.
ಹೌದು, ಅದು ಹಂಗೆ ಇರೋದು.
ಇದು ಇಷ್ಟು ದೊಡ್ಡ ಪ್ರಾಣ ಆಯ್ತಲ್ಲ, ಏನು ನಿಮ್ ಜವಾಬ್ದಾರಿ ಏನು?
ಅಲ್ಲ, ನಮ್ಗೆ ಹೆಂಗ್ ಗೊತ್ತಾಗುತ್ತಪ್ಪ? ಅವ್ರು ಇವಾಗ ಅದು ಇದ್ರಲ್ಲೇ ಇದೆಯಲ್ಲ, ಇಲ್ಲಿ ಇದೆಯಲ್ಲ, ನೋಡಿನೇ ನಾನು ಅವ್ರು ಏನ್ ಡಾಕ್ಯುಮೆಂಟ್ ಕೊಟ್ಟಿದ್ದಾನೆ ಅದ್ರ ಪ್ರಕಾರನೇ
ನೀವೇನು ನೋಡ್ದಲೆ ಸೈನ್ ಕೊಡ್ತೀರಾ? ನೀವೇನು ನೋಡ್ದಲೆ ಸೈನ್ ಕೊಡ್ತೀರಾ?
ಅಲ್ಲ,
ಮಾಡಿರೋದು.
ಇದು ಯಾವ ಜಾಗ ಅಂತ ನಿಮ್ಗೆ ಗೊತ್ತಿಲ್ಲ ಮೇಡಮ್?
ಡಾಕ್ಯುಮೆಂಟ್ಸ್ ಯಾವ ಜಾಗ ಅಂತ ಹೇಳ್ಬಿಟ್ಟು ಇವೆಲ್ಲ ಗೊತ್ತಿರೋ ಜಾಗ
ಇದು ಇದು ಯಾವ ಜಾಗ ಅಂತ ನಿಮ್ಗೆ
ಯಾವ ಜಾಗ ಅಂತ ನಿಮ್ಗೆ ಗೊತ್ತಿಲ್ಲ, ನೀವು ಹೆಂಗ್ ಮಾಡಿದ್ರ?
ಹೇಳ್ಬಿಟ್ಟಿದ್ದಾರೆ.
ಜಾಗ ಯಾವ ಜಾಗ ಅಂತ ನಿಮ್ಗೆ ಗೊತ್ತಿರೋದು?
ಹೆಂಗ್ ಮಾಡಿದ್ರಿ?
ಹಾ?
ಯಾವ
ಇದು ಯಾವ ಜಾಗ ಅಂತ
ಯಾವ ಜಾಗ?
ಜಾಗ ಅಂತ ಗೊತ್ತಿಲ್ಲ, ನೀವ್ ಹೆಂಗ್ ಮಾಡಿದ್ರ?
ಈ ಜಾಗ ಯಾವ್ದು?
ಅವ್ರು ಪಾಣಿ ಕೊಟ್ಟಿದ್ದಾರೆ, ಮಾಡಿದೀನಿ.
ನಾನು ಒಂದು ಶಬ್ದ ಕೇಳಿ, ಜಾಗ ಯಾವ್ದು ಅಂತ ಗೊತ್ತಾ ಹೋಗ್ಲಿ?
ಹಾ?
ಈ ಜಾಗ ಯಾವ್ದು ಅಂತ ಹೋಗ್ಲಿ? ಈ ಜಾಗ ಯಾವ್ದು ಅಂತ ಗೊತ್ತಾ?
ನಮಗ್ ಗೊತ್ತಿಲ್ಲಪ್ಪ. ನಮ್ಗಿಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಅಂತ ಒಂದು ಲಿಸ್ಟ್ ಕೊಟ್ಟಿದ್ದಾರೆ ತಾಲೂಕು ಆಫೀಸಿಂದ. ಅದರಲ್ಲಿ ಚಿತ್ತಪ್ಪನಹಳ್ಳಿ ಇಲ್ವೇ ಇಲ್ಲ. ಗೌರ್ಮೆಂಟ್ ಲ್ಯಾಂಡ್ ಲಿಸ್ಟಲ್ಲಿ ಅದು ಚಿತ್ತಪ್ಪನಹಳ್ಳಿ ಇರೋದು ಇಲ್ವೇ ಇಲ್ಲ. ನಾವು ಅದು ಕಂಪ್ಯೂಟರ್ ಏನು ಅದನ್ನೆಲ್ಲ ನೋಡ್ಕೊಂಡೇ ನಾವು ಮಾಡಿರೋದು. ಗೌರ್ಮೆಂಟ್ ಲಿಸ್ಟಲ್ಲಿ ಇಲ್ಲ, ಚಿತ್ತಪ್ಪನಹಳ್ಳಿ ಅನ್ನೋದು ಇಲ್ಲ. ಅದು ನೋಡಿಕೊಂಡು ಆಮೇಲೆ ನಾವು ಚೆಕ್ ಮಾಡಿ ಕೊಟ್ಟದ್ದು. ಆಮೇಲೆ ಪೇಮೆಂಟ್ ಕಳಿಸಿದಾಗ ಅದು ಕಂಪ್ಯೂಟರ್ ಅದು ಹೆಂಗೆ ತಗೊಂಡು ತಗೊಳ್ಳಲ್ಲ ಆ್ಯಕ್ಚುಲಿ, ಅದು ತಗೊಳ್ಳಲ್ಲ.
ಈಗ ಚಿತ್ತ ಚಿತ್ತಪ್ಪನಹಳ್ಳಿನಲ್ಲಿ ಗೌರ್ಮೆಂಟ್ ಜಾಗ ಇಲ್ಲ ಅಂತ ನೀವು ಹೇಳ್ತಿದ್ದೀರಿ,
ನೀವ್ ಹೇಳ್ತಾ ಇದ್ದೀರಾ
ಅಲ್ಲ, ಈ ಲಿಸ್ಟಲ್ಲಿ ಇಲ್ಲ.
ಲಿಸ್ಟಲ್ಲಿಲ್ಲ.
ಫ್ಲಾಗ್ ಆಗಬೇಕು, ಜೊತೆಗೆ ಅಲ್ಲಿಂದ ಫ್ಲಾಗ್ ಆಗಬೇಕು. ಯಾವಾಗಲೂ ಗೌರ್ಮೆಂಟ್ ಲ್ಯಾಂಡ್ ಫ್ಲಾಗ್ ಆಗುತ್ತೆ, ರಿಸ್ಟ್ರಿಕ್ಟೆಡ್ ಅಂತ ಬರುತ್ತೆ. ಆದರೆ ಅದರಲ್ಲಿ ರಿಸ್ಟ್ರಿಕ್ಟೆಡು ಇಲ್ಲ.
ಹಂಗಾದ್ರೆ ಆ ಥರ ಎಲ್ಲ ಎಲ್ಲ ಮಾಡ್ಕೊಡ್ತೀರಾ?
ಅಲ್ಲ, ಈಗ ನಾವು ಅಲ್ಲ, ಇವಾಗ ನಮ್ಗೆ ಕಂಡು ಬಂದ್ರೆ ನಾವು ವೆರಿಫೈ ಮಾಡಿದ್ರೆ ಗೊತ್ತಾಗುತ್ತೆ.
ಅಲ್ಲ ಅಲ್ಲ, ನೀವು ಕಂಡು ಬರೋದನ್ನು ಮಾಡ್ತೀರಾ
ಅಂತ ಜಾಗ ಸಿಸ್ಟಮ್ ಅಲ್ಲಿ ನಮ್ಗೆ ಇದೇ ತಾಣಲ್ಲ ನಿಂತ ಸಿಸ್ಟಮ್ ಅಲ್ಲಿ.
ತಗೊಳ್ಳೋದೇ ಇಲ್ಲ.
ಹಾ,
ಅವ್ನು ಹೆಂಗೆ ಫ್ರಾಡ್ ಮಾಡಿ ಬೈಪಾಸ್ ಅಲ್ಲಿ ಬಂದಿದ್ದಾನೆ ಅಂತ ನಮ್ಗೆ ಅವ್ನು ಗೊತ್ತಿಲ್ಲ. ಶ್ರೀನಿವಾಸ ಅವ್ನು ದ್ರೋಹಿ ಮಾಡಿಸಿರೋದು, ಅವ್ನು ಮಾಡಿಸಿರೋದು. ಅವ್ನು ಹೆಂಗ್ ಮಾಡಿದಾರೆ?
ಅದಕ್ಕೆ ಹೇಳೋದು ಮೇಡಮ್, ಎಲ್ಲರೂ ನಂಬಕ್ ಹೋಗ್ಬೇಡಿ ಮೇಡಮ್.
ಬೋಗಸ್ ಕೊಟ್ಟಿರೋದು ಪಾಣಿ, ಅವನು ಬೋಗಸ್ ಕೊಟ್ಟಿರೋದು ನಮ್ಗೆ ರೀ.
ಏನ್ ಮೇಡಮ್ ಹಿಂಗೆ ಹೇಳ್ತೀರಾ ನೀವು? ಒಬ್ರು ಜವಾಬ್ದಾರಿ ಅಲ್ಲ ಮೇಡಮ್, ನನ್ ನಿಮಿಷ ಕೇಳಿ.
ನಮ್
ಅಲ್ಲ ಮೇಡಮ್, ಬೋಗಸ್ ಯಾವ್ದು ಒರಿಜಿನಲ್ ನಿಮ್ಗೆ ವೆರಿಫಿಕೇಶನ್ ಮಾಡೋಷ್ಟು ನಿಮ್ಗೆ ನಾಲೆಜ್ ಇಲ್ಲ ಮೇಡಮ್.
ನೀವು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಈ ತರ ಬೇಜವಾಬ್ದಾರಿ ಉತ್ತರ ಕೊಡ್ಬೋದು ಮೇಡಮ್.
ಅವನು ಕೊಟ್ಟಿರೋ ಪಾಣಿ ಆದ ಅವರು ಡಾ ಇವರು ಅರ್ಜಿದಾರ ಏನು ಹಾಜರುಪಡಿಸ್ತಾರೋ ಅದ್ರ ದಾಖಲಾತಿಗಳ ಮೇಲೆ ನಾವು ಹಾಜ ಇದು ನಾವು ರಿಜಿಸ್ಟರ್
ಯಾರು ಪಣಿ ಕೊಡ್ತಾರೆ, ಯಾರು ಮಾಡ್ತಾರೆ ಅಂತ ನೀವು ಆಗ್ಲಿ ಮೇಡಮ್, ನೀವೇನು ವಿಚಾರಣೆ
ಇಲ್ಲ, ಪಿ
ಮಾಡೋದು.
ಮಾಡಲ್ಲ, ಏನು
ಒನ್ ಯಾರು?
ನಾವು
ಮಾಡಲ್ವಾ?
ಪಿ ಒನ್ ಯಾರು ಇಲ್ಲ ಅಟೆಂಡ್ರು?
ದಸ್ತಾವೇಜಿನ ನೈಜತೆ ಪರಿಶೀಲನೆ ಅಧಿಕಾರ ಉಪಕರಣಗಳು ಇರೋದಿಲ್ಲ ಅಂತಾನೆ ಇರೋದು ರೂಲಲ್ಲಿ. ಆದರೂ ನಾವು ಪರಿಶೀಲನೆ ಮಾಡ್ತೀವಿ. ಆದರೆ ನಾವು ಇದು ಪಾಣಿನ ನಾವು ಓಪನ್ ಮಾಡಿ ಎಲ್ಲ ನೋಡಿ ಮಾ ಇದರಲ್ಲಿ ಕಂಪ್ಯೂಟರ್ ಎಲ್ಲ ನೋಡಿ ಮಾಡ್ತಾರ ಮಾಡಬೇಕು ಅಂತ ಎಲ್ಲೂ ಇಲ್ಲ. ಇವಾಗ ನಾನು ಹಂಗೂ ಇವಾಗ ನೆನ್ನೆಯಿಂದ ಫುಲ್ಲು ಆನ್ಲೈನಲ್ಲಿ ನೋಡಿ ಮಾಡ್ತಾ ಇರೋದು.
ಅಲ್ಲ ಮೇಡಮ್, ಬೇರೆ ತಾಲೂಕು
ಅಲ್ಲ ಮೇಡಮ್, ಒಂದು ಸಮುದಾಯ ಭವನಗಳಿಗೆ ಒಂದು ಸಮುದಾಯ ಭವನ ಜಾಗ ಮಾಡಿಕೊಡಿ ಅಂತ ಹೇಳಿದ್ರೆ ಇಂಥವೆಲ್ಲ ಕಿರಿಕ್ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು ಸಬ್ ರಿಜಿಸ್ಟರ್ ಆಫೀಸು.
ಕತೆ ಕೇಳ್ತಾರೆ.
ಏಕಾಏಕಿ ಈ ಥರದೊಂದು ಪ್ರಕರಣಗಳಾದಾಗ ಬಡವರಿಗೆ, ದಲಿತರಿಗೆ, ದಿನ ದಲಿತರಿಗೆ ಸಹಕಾರ ಇಲಾಖೆ
ನಾಲ್ಕು ನಾಲ್ಕು ಎಕರೆ ಮಾಡ್ಕೊಡ್ತಿರಲ್ಲ.
ನನಗೆ
ಆಗ್ತಿಲ್ಲ. ಒಂದು ನಿಮಿಷ, ಹಾ, ಬೇರೆ ತಾಲೂಕರಿಗೆ ಮಾಡಿ ಮತ್ತೆ ಇದೆಲ್ಲ ಹಗರಣಗಳಾದಾಗ ಏನಾಗುತ್ತೆ?
ಮಾಡ್ಕೊಟ್ಟಿಲ್ಲ.
ಇದಕ್ಕೆ ಉಡಾಫೆ ಉತ್ತರ ಕೊಟ್ಟರೆ ಮೇಡಮ್ ಯಾವ ರೀತಿ ಆಗುತ್ತೆ? ಇದು ಇದಾಯ್ತು ಪ್ರಕರಣ, ಇದು ಈ ಥರ ಪ್ರಕರಣ
ಅವನು ನೋಡಿ ಈಗ
ಆಮೇಲೆ ಲೆವೆನ್ಯೂ ಸ್ಕೆಚ್ ಇಲ್ಲ ಸರ್ ಅದು.
ನಾವು ಕೊಡ್ತೀವಿ ಹಂಗಂದ್ರೆ ಪ್ರಕರಣ ಮಾಡಿ.
ರೆವೆನ್ಯೂ ಸ್ಕೆಚ್ ಇಲ್ಲ ಇದು.
ಇಲ್ಲಿ ನೋಡಿ, ಅವನು ಪಾಣಿ ಹೊರಗಡೆಯಿಂದ ಸಿಟಿಸನ್ ಲ್ಯಾಂಡಿಂದ ಮಾಡ್ಕೊಂಡ್ ಬರೋದು.
ಲೆವೆನ್ಯೂ ಸ್ಕೆಚ್ಚು ಇಲ್ಲ ಅದು.
ಅದ್ರಲ್ಲಿದೆ, I hereby confirm.
ಆಯ್ತು.
ಬ್ಲೋ ಬೋಗಸ್ ಎಲ್ಲ ಸುಮ್ ಸುಮ್ಮನೆ ಮಾಡ್ತಾರ ವಜಾ ಮಾಡಕ್ಕೆ.
ಅಲ್ಲಿ ಖಾತಾ ಮಾಡಿಲ್ಲ, ಅಲ್ಲಿ ತಕರಾರ್ಗೆ ಹಾಕೊಂಡು ಕ್ಲೋಸ್ ಮಾಡಿದ್ದಾರೆ.
ಹಾ ಹ್ಞೂ, ತಕರಾರೆಲ್ಲ ಖಾತೆ ಮಾಡಿಸ್ತಾರೆ ಬಿಡಿ. ನೀವು ಮಾಡ್ದ ನೀನು
ಇಲ್ಲ ಇಲ್ಲ, ಕ್ಲೋಸ್ ಮಾಡಿದ್ದಾರೆ.
ಖಾತಾ ಮಾಡೋ
ಈಗ ಲೆವೆನ್ಯೂ ಸ್ಕೆಚ್ ಆಗಿಲ್ಲ, ಅದು ರಿಜಿಸ್ಟರ್ ಆಗಿದೆ ಕಾನೂನು ಪ್ರಕಾರ. ಅದಕ್ಕೆ ನೀವೇನು ಆನ್ಸರ್ ಕೊಡ್ತೀರಾ ಮೇಡಮ್?
ಅವ್ನು ಡಾಕ್ಯುಮೆಂಟ್ ಏನು ಕೊಟ್ಟಿದ್ದಾನೋ ಅದ್ರ ಆಧಾರದ ಮೇಲೆ ಅವನು ಬೋಗಸ್ ಡಾಕ್ಯುಮೆಂಟ್ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ಆದರೆ ನಮಗೆ ಇಲ್ಲಿ ಕಂಪ್ಯೂಟರ್ ಅವ್ನು ಏನು ಫೀಡ್ ಮಾಡ್ಕೊಂಬಂದಿನೋ ಅದ್ರ ಪ್ರಕಾರ ಕಂಪ್ಯೂಟರ್ ತೊಗೊಂಡಿದೆ, ಅದ್ರ ಪ್ರಕಾರ ಕಂ ಆಗೋಗಿದೆ.
ಹ್ಞೂ
ಆದರೆ ಅದ್ರ ಪಿ ಆರ್ ಪಿ ನಂಬರ್ ಅವ್ನು ಏನು ಕಳಿಸಿದಾನೋ ಅದೇ ಥರ ಅವ್ನು ಅವನು ಫ್ರಾಡು, ರಾಂಗ್, ಮಿಸ್ಲೀಡಿಂಗ್ ಡಾಕ್ಯುಮೆಂಟ್ ಅಂತ ಅವನೇನಾರು ಕೊಟ್ಟಿತ್ತು ಅಂದರೆ ಅವನೇ ಅದಕ್ಕೆ ತಪ್ಪಿತಸ್ಥ ಆಗ್ತಾನೆ.
ಹ್ಞೂ
ಅವನ ಮೇಲೆ ನಾವು ಇದ್ರ ಬಗ್ಗೆ ಡಿ ಆರ್ಗೆ ಬರ್ದಿದ್ದೀವಿ, I G ಆರ್ ಬರ್ದಿದ್ದೀವಿ.
ಹ್ಞೂ
ಡಿ ಆರ್ ಬರೆದು ಆಮೇಲೆ I G R ಬರೀತಾರೆ. ಅದು ಬ ಅಲ್ಲಿಂದ ನಮ್ಗೆ ಬಂದಿದ ತಕ್ಷಣ ಅವನ ಮೇಲೆ ಎಫ್ I R ದಾಖಲೆ ಮಾಡ್ತೀವಿ.
ಹ್ಞೂ ಇದು ಸರ್ಕಾರಿ ಸೇಂದಿವನ ಜಾಗ ಅಂತ ತೋರಿಸ್ತಿದೆ ಅಂತಲ್ಲ ಮೇಡಮ್, ಇದು ಗೌರ್ಮೆಂಟ್ ಜಾಗಗಳು.
ಅವನು ನನಗೆ ಸಿಂಗಲ್ ಪಾಣಿ ಕೊಟ್ಟಿದ್ದಾನೆ, ಅದರಲ್ಲಿ ಎಲ್ಲೂ ಬರ್ದಿಲ್ಲ.
ಹ್ಞೂ ಹ್ಞೂ
ನಮಗೆ ಲಿಸ್ಟ್ ಇದೆ, ಒಂದು ಗೌರ್ಮೆಂಟ್ ಲ್ಯಾಂಡ್ ಲಿಸ್ಟ್ ಇದೆ. ಆ ಲಿಸ್ಟಲ್ಲಿ ಚಿತ್ತಪ್ಪನಲ್ಲಿ ಇಲ್ಲ, ಟ್ವೆಂಟಿ ಟೂ ಇಲ್ಲ.
ಅವ್ನು ಕೊಟ್ಟಿದ್ದ ಪಾಣಿ ಸಿಕ್ಕೇನ ಐತೆ ಮೇಡಮ್.
ಅದು ಇದೆ, ನಮ್ಮ ಹತ್ರ ಪಾಣಿ ಇದೆ. ಇದು ಅದ್ರ ಪ್ರಕಾರ ಅವ್ನು ಸಿಂಗಲ್ ಪಾಣಿ ಕೊಟ್ಟಿದ್ದಾನೆ, ಬೋಗಸ್ ಕೊಟ್ಟಿದ್ದಾನೆ, ಬೋಗಸ್ ಡಾಕ್ಯುಮೆಂಟ್ ಹಾಂ, ಬೋಗಸ್ ಡಾಕ್ಯುಮೆಂಟ್ ಕೊಟ್ಟಿದ್ದಾನೆ ಅವನು.
ಅಲ್ಲ, ಲೆವೆನ್ಯೂ ಸ್ಕೆಚ್ ಆಗದಲ್ಲೇ ನೀವು ರಿಜಿಸ್ಟರ್ ಮಾಡೋದು ರೈಟ್ಸ್ ಇಲ್ವಲ್ಲ ಮೇಡಮ್?
ಹ್ಞೂ
ನಿಟ್ಟೂರು ಅರ್ಧಗೆರೆದು ಸ್ಕೆಚ್ ಇಲ್ದಲ್ಲೇ ರಿಜಿಸ್ಟರ್ ಮಾಡಿದ್ರಲ್ಲ ಮೇಡಮ್ ಅರ್ಧಗೆರೆದು,
ಅದನ್ನು ಅದನ್ನು ಅದು ಓವರ್ ಇದು ಬೈಪಾಸಲ್ಲಿ ಅವನು ದ್ರೋಹಿ ಮಾಡಿರೋದೇ ಕೆಲಸ ಅದು.
ಯಾವುದು ಇದು ಶ್ರೀನಿವಾಸದೇನೆ ಕೆಲಸ ಅಂತ ಹೇಳ್ತೀರಾ?
ಹೌದು, ಅವನದೇ ಕೆಲಸ.
ಹ್ಞೂ ಇದೇ ಥರ ಎಷ್ಟು ಕೆಲಸ ಮಾಡಿದ್ದೀರಾ ಮೇಡಮ್ ಶ್ರೀನಿವಾಸನ್ ಅವರು?
ಅವನೇ ಅದನ್ನು ಅವನೇ ಅವನೇ ಬೈಪಾಸಲ್ಲಿ ಮಾಡಿ.
ನಿಮ್ಮಲ್ಲಿ ನಾವು ಕೇಳೋ ಕ್ವಶನ್ ಮೇಡಮ್, ಶ್ರೀನಿವಾಸನ್ ಅವರು ಇದರಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಇದೇ ಥರ?
ಇದು ಎರಡು ಇವಾಗ ನನ್ನ ಗಮನಕ್ಕೆ ಬಂದಿರೋದು ಇವೆರಡು ಮಾಡಿದ್ದಾನೆ ಹ್ಞೂ
ಹ್ಞೂ ಆಯಿತು ಮೇಡಮ್.
ಈ ತರ ಒಂದು ದೊಡ್ಡ ಹಗರಣ ಆಗಿದ್ರೆ ಏನದ ಅರ್ಥ? ಉಡಾಪೆ ಬಿಟ್ಟು ಕೂತ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ? ನಾಲ್ಕು ಎಕರೆ ಅಂದ್ರೆ ಒಂದು
ಈಗ ನಾವು ಡಿ ಆರ್ಗೆ I G R ಬರ್ದಿದ್ದೀವಿ, ಅವರಿಂದ ಆನ್ಸರ್ ಬಂದ ತಕ್ಷಣ ಎಫ್ I R ದಾಖಲೆ ಮಾಡ್ತೀವಿ.
ಈಗ ಅಣ್ಣ ಒಂದು ಕೆಲಸ ಮಾಡೋಣ, ಸಿಟಿಗೆ ಹೋಗ್ತಾ
ಹಾ
ಅವನ ಮೇಲೆ ಎಫ್ I R ದಾಖಲೆ ಮಾಡ್ತೀವಿ.
ಹೋಗೋಣ, ಹ್ಯೂಮನ್ ರೈಟ್ಸ್ ಲೀಗ್ ಹೋಗ್ತಾ ಹೋಗೋಣ, ಲೋಕಾಯುಕ್ತದಲ್ಲಿ ಇದು ಮಾಡ್ಸಿದ್ರಿ ಅಷ್ಟೇ, ಡಾಕ್ಯುಮೆಂಟ್ಸ್.
ಈ ತರದ್ದು ಏಳು ಪ್ರಕರಣ ಇದೆ ಗುಬ್ಬಿ ತಾಲೂಕಲ್ಲಿ.
ಮೇಡಮ್, ಇಂಥವ್ ಬಗ್ಗೆ ಸೀರಿಯಸ್ ಸೀರಿಯಸ್ ತಗೊಂಡು ಅದನ್ನ ಆಫೀಸ್ಗೆ ಕೊಡ್ಬೇಡಿ ನೀವು.
ಹ್ಮ್. ಎಚ್ಚ ಎಚ್ಚರಿಕೆ ಇರ್ಬೇಕು,
ಇಲ್ಲ, ಅವ್ನಿಗೆ ಆಗಲೇ ಹೇಳ್ಬಿಟ್ಟಿದೀನಿ, ನಿನ್ನೆಯಿಂದ
ಅಣ್ಣ ಅಣ್ಣ ಒಂದ್ ನಿಮಿಷ
ಎಚ್ಚರಿಕೆ ಇರ್ಬೇಕು.
ಮೊನ್ನೆಯಿಂದನೇ ಹೇಳ್ಬಿಟ್ಟಿದೀನಿ,
ಹೇಳ್ಬೇಕಾ?
ಕೇಳಿ ಅಣ್ಣ, ಒಂದ್ ನಿಮಿಷ.
ಬರ್ಕೂಡ್ದು
ಜಾತಿ ಆಧಾರದ ಮೇಲೆ ನೀವು ಮಾಡ್ತಿರೋ ಇಲ್ಲ ಯಾವ ಆಧಾರದ ಮೇಲೆ ಮಾಡ್ತಿರೋ ಗೊತ್ತಿಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಇಲ್ಲ
ಇಲ್ಲ ಇಲ್ಲ ಇಲ್ಲ ಅಣ್ಣ, ಅಣ್ಣ, ದಲಿತರಿಗೆ ಏನು ಕೆಲಸ ಆಗ್ತಿಲ್ಲ ಅಣ್ಣ,
ರತನ ರತನ ಹೆಂಗ್ ಗೊತ್ತಾ, ಈ ಮೇಡಮ್
ಕುಂತಾರಲ್ಲ
ಅವ್ನು ಬಂದ್ಬಿಟ್ಟು ಕೆಲಸ ಆಗ್ಬಿಡುತ್ತೆ
ಯಾರು
ಮಿಕ್ತಾರಲ್ಲ ಅವರೇ
ಇಲ್ಲಿ ಜಾತಿ
ಸೈನ್
ಮಾಡ್ತಾರೆ.
ಅಷ್ಟೇ ಅವ್ನು ಕೆಲಸ.
ಇಲ್ಲಿ ಅವರೇ ಕರ್ಕೊಂಡು.
ಮೇಡಮ್ ಇಲ್ಲಿ ಕೂತಿರ್ತಾರೆ ಅಷ್ಟೇ, ಇನ್ ಮಿಕ್ತಾರಲ್ಲ ಅವರೇ ಕೆಲಸ ಮಾಡ್ತಾರೆ.
ಈಗ ಮೇಡಮ್ ಅವರೇ,
ಹೌದಾ? ನೀವು ಅದೇ ಲೆಟರ್ ಈಗ ಈಗೆಲ್ಲ ಆಯ್ತು, ಪ್ರಕರಣ ಆಯ್ತಲ್ಲ ಮೇಡಮ್, ಇಲಾಖೆಗೆ ನೀವು ಮಾಡಿದ್ರೆ ಓಕೆ, ಬಟ್ ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಇಲಾಖೆ ನೀವೇನಾದ್ರು ಬೇರೆ ತರ ಮಾಡಿದ್ರ ಫ್ರಾಡ್ ಫೋರ್ ಟ್ವೆಂಟಿ
ಹಾ, ಅಲ್ಲಿಂದ ಬರ್ಬೇಕು, ಅಲ್ಲಿಂದ ನಮ್ಗೆ ಬರ್ಬೇಕು, ಪರ್ಮಿಷನ್ ಬರ್ಬೇಕು.
ಇಲಾಖೆ ಇಲಾಖೆ ಪರ್ಮಿಷನ್ ತಗೋಬೇಕು. ಪ್ರಾಪರ್ ಚಾನಲ್ ಅಲ್ಲಿ proper channel ಅಲ್ಲೇ ಇದು ಬರ್ಬೇಕು ಶಿವಜಪ್ಪರೇ.
ಡಿ ಆರ್ ಹೋಗಿ I G R ಹೋಗಿ ಅಲ್ಲಿಂದ ಬಂದ ತಕ್ಷಣ ಎಫ್ I R ದಾಖಲು ಮಾಡ್ತೀವಿ.
ಅದನ್ನ ಒಂದು ಮಾಹಿತಿನ ಏನ್ ಗೊತ್ತಾ ನೋಡೋಣ, ಅವನು ಇಂಥ ವ್ಯಕ್ತಿ ಆದ್ಮೇಲೆ ಅವನ್ನ ಬ್ಲ್ಯಾಕ್ ಲಿಸ್ಟ್ ಮಾಡ್ಬೇಕು.
ಅವ್ನು ಎಫ್ I R ದಾಖಲು ಮಾಡ್ತೀವಿ.
ಅವ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ನೋಡಿ ಅವ್ನು ಗಮನಿಸ್ತೀನಿ, ಅವ್ನು ಎಲ್ಲಾ ಜಾಗದಲ್ಲೂ ಓಡಾಡೋನು, ಎಲ್ಲ ಸಬ್ ರಿಜಿಸ್ಟರ್ ಆಫೀಸ್ ಅವನೇ ತರ ಓಡಾಡ್ತಕ್ಕಂಥ ವ್ಯಕ್ತಿ.
ವೈ ವೈ
ಆ ಕಾರಣಕ್ಕೋಸ್ಕರ ತಾವು ಈ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ತಕ್ಕಂಥದ್ದು, ಅವ್ನು ಕರೆಸಿ ಅವನ ಈಗಲೂ ಕೂಡ ಕಾಲಾವಕಾಶ ಐತೆ, ಅವ್ನು ಕರೆಸ್ಬಿಟ್ಟು ಅವ್ನು ಚಿಮಾರಿ ಮಾಡಬೇಕು ಮತ್ತು ಸಂಬಂಧಪಟ್ಟಂತ ಇಲಾಖೆ ಸಮ ಇಲಾಖೆಯಿಂದ ಇದು ಮಾಡಬೇಕು, ಕಾನೂನು ಇಲಾಖೆಗೆ ಅದನ್ನ ಜವಾಬ್ದಾರಿ ಕೊಡ್ಬೇಕು.
ಮಾಡ್ತಾರೆ. ಹಾ,
ಅಣ್ಣ, ನಾವು ಕಾನೂನು
ಅದು ಬಿಡಿ ಥರ ಆದ್ರೆ ನೀವು ಯಾ ನಾನು ಹೇಳ್ತಾ ಇರೋದು ಹೆಂಗ್ ಗೊತ್ತಾ, ನೀವು
ಇಲ್ಲ ಇಲ್ಲ, ಡಿ ಆರ್ಗೆ
ಹೊಸ ಕಾನೂನು ರೀತಿ ಅವ್ನು ಬಿಡಿ ನಾವು.
ಹೇಳ್ತೀನಿ, ನೀವು ಹೇಳೋ ಪ್ರಕಾರ ಅವ್ರು ತಪ್ಪು ಮಾಡಿದ್ರೆ ಸತ್ಯ ನಿಮ್ಗೆ ಗಮನ ಬಂದಿದೆ. ಆ ಗಮನ ಬಂದಿದ್ದು ಕೂಡ ನೀವು ಇಷ್ಟೊಂದು ತಾಳ್ಮೆ
ಇಲ್ಲ ಇಲ್ಲ, ಡಿ ಆರ್ಗೆ I G R D R ಬರ್ದಿದ್ದೀನಿ, D R ಇಂದ I G R ಬರ್ತಾರೆ. ಪರ್ಮಿಷನ್ ಬಂದ ತಕ್ಷಣ ಎಫ್ I
ಇದು ಏನ್ ಗೊತ್ತಾ ಮೇಡಮ್, ನಾವು ಹೇಳ್ತಾ ಇರೋದು ಕೇವಲ ಚಿತ್ತಪ್ಪನಹಳ್ಳಿ ಗ್ರಾಮದ ವಿಚಾರ ಬರೋದು. ಏಳು ಪ್ರಕರಣ, ಏಳು ಪ್ರಕರಣಗಳು ಈ ಥರದ ಪ್ರಕರಣಗಳು ನಿಮ್ಮ ಒಂದು ಇದರಲ್ಲಿ ಆಗಿರ್ತಕ್ಕಂಥದ್ದು ಎಲ್ಲ ಡೀಟೇಲ್ ಮಾತ್ರ ಇದೆ.
ಏಳು ಪ್ರಕರಣ
ನಾವು ಅದರ ನಾವು ಚರ್ಚೆ ಮಾಡೋಕ್ಕೆ ನೇರವಾಗಿ ಹೊಂದಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಮಾತ್ರ ಬಂದಿದ್ದೀವಿ. ಏಳು ಪ್ರಕರಣ ಇದೆ.
ಈಗ
ಅವ್ರು ಬಂದ್ರೆ ಸಬ್ ರಿಜಿಸ್ಟರ್ ಅವದೇ ಇದು, ಇದು ಆಫೀಸ್ ಅವ್ರದೇ. ಕೆಲವು ಇದ್ದಾರೆ ಇಲ್ಲಿ, ಕೆಲವು ಇದ್ದಾರೆ
ಅವ್ರದಲ್ಲ, ಕೆಲವು ತುಂಬಾ
ದಲ್ಲಾಳಿಗಳು.
ಅವ್ರದೇ ದಳ್ಳಾಳಿಗಳು.
ಹ್ಮ್
ವ್ಯಾಪಾರ ಮಾಡಕ್ಕೆ ಇಲ್ಲಿ ಬಂದ್ಬಿಡ್ತಾರೆ, ವ್ಯಾಪಾರಸ್ಥರು ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಅವ್ರು ಹೇಳ್ದಂಗೆ ನೀವು ಕೇಳ್ಕೊಂಡು ಹೋಗ್ತಾ ಇರ್ಬೇಕು.
ಸಾಕಷ್ಟು
ಇಲ್ಲ ಇಲ್ಲ, ನಾನು ಎಲ್ರಿಗೂ ಒಂದೇ ತರ ಕೇಳಿ ಅವ್ರು ರತ್ನಕುಮಾರ್ ಅವ್ರು ಕೇಳಿ ನಾವ್
ಅದೇ ರೀತಿ ನಡೀತಿರೋದು ಮೇಡಮ್ ಇದು.
ಮೇಡಮ್ ಎಲ್
ಹೆಂಗೆ ಡಾಕ್ಯುಮೆಂಟ್.
ಆ ಮೇಲ್ಗಡೆ
ಸರ್, ಇದು ಹಾಗಲವಾಡಿ ಹೋಬಳಿ ಚಿತ್ತಪ್ಪಳ್ಳಿ ಗ್ರಾಮದ ಕೃಷಿ ಜಮೀನು ಇದು. ಆಕ್ಚುಲಿ ಇದರಲ್ಲಿ ಸೇಂದಿ
ಶೇಂದಿವನ.
ಸೇಂದಿವನ.
ಸೇಂದಿವನ. ಈ ಒಂದು ಇದರಲ್ಲಿ ಇಪ್ಪತ್ತೆರಡು ಸರ್ವೆ ನಂಬರಲ್ಲಿ ನಾಲ್ಕು ಎಕರೆನ ಅಕ್ರಮವಾಗಿ ಏನು ಬಿಟ್ಕನಹಳ್ಳಿ ಶ್ರೀನಿವಾಸ್ ಅನ್ನೋ ಒಬ್ಬ ಫ್ರಾಡ್ ಆ ವ್ಯಕ್ತಿ ಇದನ್ನು ಮಾಡಿರ್ತಕ್ಕಂಥದ್ದು. ಸಂಪೂರ್ಣ ಜವಾಬ್ದಾರಿ ಸಬ್ ರಿಜಿಸ್ಟರ್ ಆಫೀಸು ಸುಜಾತ ಅಂತ ಒಬ್ಬ ಅಧಿಕಾರಿ, ಅವರೇ ಸಂಪೂರ್ಣ ಜವಾಬ್ದಾರಿ ಆಗಿರ್ತಕ್ಕಂಥದ್ದು. ಈ ಥರದ ಪ್ರಕರಣಗಳು ಏಳು ಪ್ರಕರಣ ಈ ತಾಲೂಕು ಒಳಗೆ ಇತ್ತೀಚಿನ ದಿನಗಳಲ್ಲಿ ಆಗಿರ್ತಕ್ಕಂಥದ್ದು. ಗೌರ್ಮೆಂಟ್ ಲ್ಯಾಂಡನ್ನು ಅಕ್ರಮವಾಗಿ ಬೇರೆ ಪರಭಾರೆ ಆಗಿ ಆಗಿರ್ತಕ್ಕಂಥ ವ್ಯವಸ್ಥೆ ಆಗಿದೆ, ಕಮಿಷನ್ ಮೂಲಕ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ
ಇದು ನೀವೇನು ಈಗ ಹೋರಾಟ ಮಾಡ್ತಿದ್ರ ಸರ್, ಇದು ಇವ್ರ ಗಮನಕ್ಕೆ ಬಂದಿಲ್ವಾ ಸಬ್ ರಿಜಿಸ್ಟರ್ ಆಫೀಸ್ ಅವ್ರಿಗೆ?
ಇವರು ಇವ್ರು ಹೇಳೋ ಪ್ರಕಾರ ನಮ್ಗೆ ಬರಲ್ಲ ಅಂತ ಹೇಳಿ, ಆದರೆ ಬರ್ ಬರ್ದಂಗೆ ಯಾವುದೇ ಕಾರಣಕ್ಕೂ ಸಬ್ ರಿಜಿಸ್ಟರ್ ಆಫೀಸ್ ಅದಕ್ಕೆ ಆದಂಥ ಒಂದು ಕೋಡು ಎಲ್ಲ ಇರ್ತವೆ, ಬಂದೇ ಬಂದಿರುತ್ತೆ. ಆದರೆ ನಮ್ಮ ನಮ್ಮ ದಿಕ್ತಪ್ಸಂಥ ಕೆಲಸನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಈ ಒಂದು ಪ್ರಕರಣಗಳನ್ನ ಮುಂದಿನ ದಿನಗಳಲ್ಲಿ ಕರೆಕ್ಟಾಗಿ ಸಹ ಕಾನೂನಾತ್ಮಕವಾಗಿ ಇದಾಗಿದ್ರೆ ನಾವು ಹೋರಾಟ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಮತ್ತು ಏಳು ಪ್ರಕರಣ ಏನು ಏಳು ಪ್ರಕರಣ ಸರ್ಕಾರಿ ಗೋಮಾಳ ಜಮೀನು ಇರ್ತಲ್ಲ, ಅದು ವ್ಯವಸ್ಥಿತವಾಗಿ ಅದನ್ನು ಮಾಡ್ಕೊತ ಒಪ್ಪಿಗೆ ಕೊಟ್ಟಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಅನ್ನೋದು ಈಡೇರದಿದ್ದರೆ ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಇದು ವಿರುದ್ಧ ಒಂದು ಪ್ರಕರಣ ಹೋರಾಟ ಮಾಡಬೇಕಾಗುತ್ತೆ. ಅದು ಇದ್ಕಿದ್ದು ಈಗಲೇ ಅವ್ನು ಬಿಟ್ಟು ಯಾರು ಇಲ್ಲಿ ಈ ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಬರತಕ್ಕಂಥ ವ್ಯಕ್ತಿಗಳು, ದಳ್ಳಾಳಿಗಳು ವ್ಯಾಪಾರ ಮಾಡ್ತಕ್ಕಂಥ ಬರುತ್ತೆ, ಕಡಿವಾಣ ಹಾಕಬೇಕು. ಕಡಿವಾಣ ಹಾಕದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಅಧಿಕಾರಿಗಳೇ ಜವಾಬ್ದಾರಿಯಾಗಿರ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಅವನು ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟನ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ದಲಿತ ಸಂಘರ್ಷ ಸಮಿತಿ ಆಗ್ರಹಿಸುತ್ತೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.